ಹಲೋ ಫ್ರೆಂಡ್ಸ್, ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನುವಂಥ ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ. ನೋಡಿ, ಈ ಸಮಾಂತರ ಶ್ರೇಣಿಗಳು 10ನೇ ತರಗತಿಯಲ್ಲಿ ಬರುವಂತ ಪಾಠವಾಗಿದೆ. ಹಾಗೆ ಅದೇ ರೀತಿಯಲ್ಲಿ PUCಯಲ್ಲಿಯೂ ಕೂಡ ಇದರ ಒಂದು ಏನ್ ಬರ್ಬೋದು, ಪಾಠಗಳು ಬರ್ತಾ ಇರ್ತವೆ. ನೋಡಿ, ಈ ಪಾಠದ ಸೂತ್ರಗಳನ್ನು ಒಳಗೊಂಡಂತೆ ನಾವು ಕೆಲವು ಲೆಕ್ಕಗಳನ್ನ ಮಾಡಬೇಕಾಗಿದೆ. ಹಾಗಾದ್ರೆ ಆ ಲೆಕ್ಕಗಳನ್ನ ಯಾವ ರೀತಿಯಾಗಿ ನಾವು ಈ ಸಮಾಂತರ ಶ್ರೇಣಿಗಳ ಸೂತ್ರವನ್ನು ಬಳಸಿಕೊಂಡು ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಏನ್ ಮಾಡೋಣ, ತಿಳಿದುಕೊಳ್ಳೋಣ. ಹಾಗಾದ್ರೆ ಪ್ರಶ್ನೆ ಏನಿದೆ ನೋಡಿ, 1ರಿಂದ 1000 ನಡುವಿನ 10ರ ಅಪವರ್ತ್ಯಗಳು. ಅಪವರ್ತ್ಯಗಳು ಅಂದ್ರೆ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ ಏನು ಅಂದ್ರೆ ಆ ಸಂಖ್ಯೆಯ ಒಂದು ಮಗ್ಗಿ ಅಂತ ಹೇಳ್ಬೋದು, ಅಥವಾ ಆ ಸಂಖ್ಯೆಯಿಂದ ಭಾಗ ಹೋಗುವಂತ ಸಂಖ್ಯೆಗಳಿಗೆ ನಾವೇನಂತೇವೆ, ಅಪವರ್ತ್ಯಗಳು ಅಂತೇವೆ. ಉದಾಹರಣೆಗೆ 10ರ ಅಪವರ್ತ್ಯಗಳು ಅಂದ್ರೆ 10 ಒಂದ್ಲೆ 10, 10 ಎರಡ್ಲೆ 20, 30, 40, 50, ಹೌದಾ, 100, 200, ಹೌದಾ. ಅಂದ್ರೆ ಇದಕ್ಕೆ ನಮ್ಗೆ ಏನ್ ಗೊತ್ತಿರ್ಬೇಕು, ಭಾಜ್ಯತೆ ನಿಯಮ ಕೂಡ ನಮ್ಗೆ ಗೊತ್ತಿರ್ಬೇಕು, ಹೌದಾ. ಅದೇ ರೀತಿ ಭಾಜ್ಯತೆ ನಿಯಮ ಅಂದ್ರೆ ಯಾವ್ದಾದ್ರು ಒಂದು ಸಂಖ್ಯೆಯನ್ನು ಕೊಟ್ಟಾಗ ಇದು ಇದೇ ಸಂಖ್ಯೆಯಿಂದ ಭಾಗ ಹೋಗುತ್ತದೆ ಅನ್ನೋದನ್ನ ನಾವು ಈಸಿಯಾಗಿ ಕಂಡುಹಿಡಿಬಹುದು, ಹೌದಾ. ಹಾಗಾದ್ರೆ ಪ್ರಶ್ನೆಯಲ್ಲಿ ಇಲ್ಲಿ ಏನಿದೆ ನೋಡೋಣ, 1ರಿಂದ 1000 ನಡುವಿನ 10ರ ಅಪವರ್ತಗಳು ಎಷ್ಟು? ಹಾಗಾದ್ರೆ 1ರಿಂದ 1000ದೊಳಗೆ ಎಷ್ಟು ಸಂಖ್ಯೆಗಳು ಬರ್ತಾ ಇದ್ದಾವೆ? ಯಾವ ಸಂಖ್ಯೆಗಳು? 10ರ ಅಪವರ್ತಗಳು ಅಂದ್ರೆ 10ರಿಂದ ಭಾಗವಾಗುವಂತಹ ಸಂಖ್ಯೆಗಳು ಎಷ್ಟು ಅದಾವೆ ಅನ್ನೋದನ್ನ ನಾವು ಕಂಡುಹಿಡಿಯಬೇಕಾಗಿದೆ. ಅದನ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದ್ರೆ ಸಮಾಂತರ ಶ್ರೇಣಿಗಳ ಸೂತ್ರವನ್ನ ಬಳಸಿಕೊಂಡು ನಾವು ಲೆಕ್ಕವನ್ನ ಮಾಡಬೇಕು. ಮೊದಲನೇದಾಗಿ ಈ ಶ್ರೇಣಿಯನ್ನ ಬರೆದುಕೊಳ್ಳೋಣ. ಯಾವ ರೀತಿಯಾಗಿ ಅಂದ್ರೆ 1ರಿಂದ 10ರ ಅಪವರ್ತ್ಯ ಯಾವ್ದಾಗ್ತಾ ಇದೆ, ಫಸ್ಟ್ ಯಾವ್ದು ಬರ್ತಾ ಇದೆ ಅಂದ್ರೆ 10, ಆಮೇಲೆ 20, ಆಮೇಲೆ 30, ಹೌದಾ. ಇದೇ ರೀತಿಯಾಗಿ ಎಲ್ಲಿವರೆಗೆ ಬರಿಬಹುದು? 1000 ನಡುವೆ ಅಂದ್ರೆ ಅದಕ್ಕಿಂತ ಕಡಿಮೆ, ಹೌದಾ. ಯಾವ್ದು ಬರ್ತಾ ಇದೆ? 990 ಬರ್ತಾ ಇದೆ, ಹೌದಾ. ಈ ಸಂಖ್ಯೆ ಏನಾಗ್ತಾ ಇದೆ? 10ರಿಂದ ಭಾಗ ಹೋಗ್ತಾ ಇದೆ, 10ರ ಅಪವರ್ತ್ಯ ಆಗಿದೆ. ಹಾಗಾದ್ರೆ 10ರಿಂದ 990ರವರೆಗೆ ಎಷ್ಟು ಸಂಖ್ಯೆಗಳು ಅದಾವೆ ಅನ್ನೋದನ್ನ ನಾವು ಕಂಡುಹಿಡಿಯಬಹುದು. ಯಾವ ರೀತಿಯಾಗಿ? ಸಮಾಂತರ ಶ್ರೇಣಿಯ ಒಂದು AN ಸೂತ್ರವನ್ನ ಬಳಸಿಕೊಂಡು. ಹಾಗಾದ್ರೆ ಇದಕ್ಕೆ ನಾವೇನು ಹೇಳ್ತಾ ಇದ್ದೀವಿ? ಎ ಮೊದಲನೇ ಪದ 10, ಆಮೇಲೆ ಇದು AN 990 ಕೊನೆಯ ಪದ. ಇದು ಮೊದಲನೇ ಪದ, ಇದು ಕೊನೆಯ ಪದ. ಇವುಗಳ ವ್ಯತ್ಯಾಸ ಅಂದ್ರೆ ಡಿ D equal to 10. D equal to ಎಷ್ಟಾಯ್ತು? 10ಆಯ್ತು. N equal to question mark. N ಅಂದ್ರೆ ಏನು? ಇಲ್ಲಿಂತ್ರ ಇಲ್ಲಿಯವರೆಗೆ 10ರಿಂದ 990ರವರೆಗೆ ಎಷ್ಟು ಸಂಖ್ಯೆಗಳು ಅದಾವ ಅನ್ನೋದನ್ನ ನಾವೇನ್ ಮಾಡ್ಬೇಕಾಗಿದೆ? ಲೆಕ್ಕ ಹಾಕಬೇಕಾಗಿದೆ. ಹಾಗಾದ್ರೆ ಸೂತ್ರ ನಮ್ಗೆ ಈಗಾಗಲೇ ಸೂತ್ರ ಗೊತ್ತಿದೆ. ಏನು? A n equal to A plus n minus one into D. ಹೌದಾ? ಹಾಗಾದ್ರೆ ಏನು ಗೊತ್ತಿದೆ? 990. ಎ ಗೊತ್ತಿದೆ 10. ಆಮೇಲೆ ಡಿ ಗೊತ್ತಿದೆ 10. ಇವುಗಳ ಬೆಲೆಗಳನ್ನ ತುಂಬಿ ಬಿಡೋಣ. ಹಾಗಾದ್ರೆ ಎ ಎನ್ ಎಷ್ಟಿದೆ? 990 ಈಕ್ವಲ್ ಟು ಎ ಎಷ್ಟಿದೆ? A 10 plus n minus one. N ಗೊತ್ತಿಲ್ಲ. ಇನ್ನು ಡಿ, ಡಿ ಎಷ್ಟಿದೆ? 10ಇದೆ. ಇಲ್ಲಿ ನೋಡಿ, ಬ್ರಾಕೆಟ್ ಆದ್ಮೇಲೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಏನಿರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. ಅದನ್ನು ಈ ರೀತಿಯಾಗಿ ಬರ್ತೀನಿ, ಗುಣಾಕಾರ 10. ಈಗ ನೋಡಿ, ನೆಕ್ಸ್ಟ್ ಸ್ಟೆಪ್ ನಾವ್ ಏನ್ ಮಾಡ್ಕೋಬೇಕಂದ್ರೆ, ಈ 10 ಪ್ಲಸ್ ಎನ್ ಮೈನಸ್ ಒನ್ ಗುಣಾಕಾರ 10ಇದೆ. ಈ 10ನ್ನ ಬಲಭಾಗದಲ್ಲಿ 10ನ್ನ ಎಡಭಾಗಕ್ಕೆ ಕರ್ಕೊಂಡ್ ಬರ್ಬೇಕು. ಅಂದ್ರೆ ಏನಾಗ್ತದೆ? 990 ಇದು ಈ ಕಡೆ ಬಂದ್ರೆ ಮೈನಸ್. ಹೆಂಗ್ ಮೈನಸ್ ಆತು? ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ. ಪ್ಲಸ್ ಇದ್ದದ್ದು ಈ ಕಡೆ ಬಂದಾಗ ಮೈನಸ್ ಆತು. 10 ಈಕ್ವಲ್ ಟು ಈ ಕಡೆ ಏನು ಉಳಿತು? ಎನ್ ಮೈನಸ್ ಒನ್ ಗುಣಾಕಾರ 10 ಉಳಿತು. ಹೌದಾ? ನೋಡಿ, ಈಗ 990ರಲ್ಲಿ 10ನ್ನು ಕಳೆದಾಗ ಎಷ್ಟಾಯ್ತು? 980ಆಯ್ತು. Equal to n minus one ಗುಣಾಕಾರ 10. ಈಗ ನೋಡಿ, ಈ 10 ಗುಣಾಕಾರ ಇದೆ. ಇದನ್ನ ಎಡಭಾಗಕ್ಕೆ ಕರೆದುಕೊಂಡು ಬಂದಾಗ ಏನಾಗ್ತಾ ಇದೆ? 980 ಡಿವೈಡೆಡ್ ಬೈ 10. ಈ ಕಡೆ ಏನು ಉಳಿತು? ಎನ್ ಮೈನಸ್ ಒನ್ ಉಳಿತು. ಈಗ ನೋಡಿ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನು ಉಳಿತು? 98 ಅಷ್ಟೇ ಉಳಿತು. ಹಾಗಾದ್ರೆ ನೋಡಿ, ಈ ಕಡೆ ಏನು ಉಳಿತು? 98. ಈ ಕಡೆ ಏನು ಉಳಿತು? ಈಕ್ವಲ್ ಟು ಎನ್ ಮೈನಸ್ ಒಂದು, ಎನ್ ಮೈನಸ್ ಒಂದು. ಈ ಮೈನಸ್ ಒಂದನ್ನ ಎಡಭಾಗಕ್ಕೆ ಕರ್ಕೊಂಡ್ ಬಂದ್ರ ಚಿಹ್ನೆ ಬದಲಾಗ್ತಾ ಇದೆ. ಮೈನಸ್ ಇದ್ದದ್ದು ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. 98 ಪ್ಲಸ್ ಒಂದು ಈಕ್ವಲ್ ಟು ಎನ್. 98ಕ್ಕೆ ಒಂದು ಕೂಡಿಸಿದ್ರೆ 99 equal to n. N equal to 99. ಅಂದ್ರೆ ನಾವು ಏನನ್ನ ಕಂಡುಹಿಡಿದಿದ್ದೇವೆ? 1ರಿಂದ 1000ದ ನಡುವಿನ 11ರ ಅಪವರ್ತಗಳು, 11ರ ಅಪವರ್ತಗಳು ಎಷ್ಟು ಅಂತ ಕಂಡುಹಿಡಿದಿದ್ದೇವೆ. ಎಷ್ಟು ಆಗ್ತಾ ಇದೆ? ಎಷ್ಟಂದ್ರೆ 99 ಸಂಖ್ಯೆಗಳು. ಅದರ ಅಪವರ್ತಗಳು ಎಷ್ಟಿದಾವೆ? 99 ಇದ್ದಾವೆ ಅನ್ನೋದನ್ನ ನಾವು ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ.
ಹಲೋ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.